ಮೊನ್ನೆ ಇದ್ರಾಗ ಅಪ್ಪ ಶಾಪುರಕ್ಕಿದ್ರು, ಅವು ಹೊಂಟಿತ್ತು. ಏನ್ರಿ ಎಲ್ಲ ಕೆಟ್ಟೋಗೈತಿ, ಧರ್ಮ ಎಲ್ಲ ಕೆಟ್ಟ್ಯಾವ, ಹಿಂದೂ ಧರ್ಮ ಹಾಳಾಗಿ ಇಪ್ಪತ್ತೈದು ಮೊಳದ್ದು ಗೊಬ್ಬರ ಉಡ್ತಾರ, ಪತ್ರ ಉಡ್ತಾರ, ಆಮ್ಯಾಗ ಪ್ಯಾಂಟ್ ಚೂಡಿದಾರ ಹಾಕಾರ. ಅಂದ್ರೆ ಇಟ್ಟ ಮೇ ಮೀ ಹಾಕೋದಿಲ್ಲ ಹುಡುಗನ, ಅದಕ್ಕೆ ಪಾತ್ರ ಉಡ್ತಾರೆ. ಇಷ್ಟು ಶರ್ಟ್ ಚೂಡಿದಾರ ಅಂಗಿ ಹಾಕೋತಾರ, ಇಟ ಇರ್ತೈತಿ, ಹಗ್ಗ ಹಾಕ್ತಾರ, ಅದು ಒಣಗ್ತಾವ. ಇದು ಇಪ್ಪತ್ತೈದು ಮಂದಿ ಇಲ್ಲಿ ಹಾಕೋದು ಯಾರ ಮನ್ಯಾಗ ಹಾಕೋದು? ಬಾಗಿ ಮನ್ಯಾಗ ಇರುವ ಇಷ್ಟ ಇರ್ತೈತಿ, ಹಾಕೋ ಇಷ್ಟ ಹಾಕೋತಾರ, ಅಷ್ಟು ಮೀ ತಾಳ್ತಾವ, ಅಡ್ಡಿ ತಾಳ್ತಾವ, ಬಟ್ಟೆ ತಾಳ್ತಾವ. ಇಲ್ಲಿ ಹಾಕೋಣ ಪ್ರಸಾದ ಅಂದ್ರೆ ಅದು ಅಂದ್ರೆ ಏನಿಲ್ಲ, ಪವಿತ್ರತೆ ಏನಿರ್ತೈತಿ ಅವ್ರಿಗೆ. ಆದ್ರೆ ಚಪ್ಪಲ್ ತುಟ್ಟಿ ಬೀಳ್ತಾವ. ಮೂರು ಸಾವಿರ ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಚಪ್ಪಲ್ ಹಾಕೊಂಡಿರ್ತಾರೆ. ಚಪ್ಪಲ್ ಕಡೆ ಬಿಟ್ಟು ಊಟಕ್ಕೆ ಕೂತಾರೆ, ಚಪ್ಪಲ್ ನೋಡು ಊಟ ಮಾಡೋದು, ಚಪ್ಪಲ್ ನೋಡು ಊಟ ಮಾಡೋದು, ಊಟ ಹೋಗಂದ್ರೆ ಕಡೆ ಚಪ್ಪಲು ಏನು ಅದು ಅಂದ್ರೆ ಅದಕ್ಕೆ ಚಪ್ಪಲ್ ಊಟ ಮಾಡ್ತಾರೆ. ಚಪ್ಪಲ್ ಒಳಗೆ ಇದ್ದು ಅಂದ್ರೆ, ಕಾಲಾಗ ಇದ್ದು ಅಂದ್ರೆ ನಿಶ್ಚಿಂತೆಯಿಂದ ಊಟ ಮಾಡ್ತಾರೆ. ಮತ್ತು ಚಲೋ ಅಲ್ಲ ಅನ್ನೋದು. ಮತ್ತು ಟಿಕಳ ಹಾಕ್ತಾರೆ, ಅಪ್ಪ ಕುಂಕುಮ ಹೋಗೈತಿ, ಕುಂಕುಮ ಕೆಮಿಕಲ್ ಇರ್ತೈತಿ, ಅದಕ್ಕೆ ಟಿಕಳ ಹಾಕ್ತಾರೆ. ಅದಕ್ಕೆ ಯಾಕೆ ತಪ್ಪು ತಿಳ್ಕೊತೀರಿ? ಎಲ್ಲ ಏನು ಹೇಳಿದ್ರು ಅಂದ್ರೆ ಏನೂ ದೊಡ್ಡವಂತಿಗೆ ಹೆಂಗೆ ಇರ್ತೈತಿ ಅಂದ್ರೆ ಕೆಟ್ಟಿದ್ರು ಚಲೋ, ಅದಕ್ಕೆ ಯಾವ ಕೆಡಂಗಿಲ್ಲ, ನಾವು ಕೆಡ್ತೀವಿ. ಏನು ಅವ್ರು ಹೇಳ್ತಿದ್ರು, ಅಪ್ಪ ಎಂದು ಪೂಜೆ ಮಾಡ್ಕೊಡ್ರಿ, ಭಾಳ ಧ್ಯಾನ ಮಾಡ್ರಿ ಅಂತ ಹೇಳಲಿಲ್ಲ. ಏನು ಹೇಳ್ತಿದ್ರು ಅಂದ್ರೆ ಚಟ ಮಾಡಬೇಡ್ರಿ, ದುಡೀರಿ, ತಿನ್ರಿ, ಇದಕ್ಕಿಂತ ಹೆಚ್ಚು ಏನೂ ಹೇಳಲಿಲ್ಲ ಅವ್ರ ಉಪದೇಶನ ಅದ. ಒಂದಿನ ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಲಿಲ್ಲ, ಏನೂ ಕೇಳೋದಿಲ್ಲ. ಏನು ಮಾಡೋದು? ಚಟಗಳಿಂದ ದೂರ ಇರೋದು, ಆ ಬಳಿಕ ಕಾಯಕ ತತ್ವವನ್ನು ಮಾಡೋದು. ಒಂದು ರೊಟ್ಟಿ ಬತ್ತು ಪ್ರಸಾದ ತಿಳ್ಕೊರಿ, ದೇವ್ ಕೊಟ್ಟ ಪ್ರಸಾದ ಬತ್ತು ಪ್ರಸಾದ ಮಾಡಬೇಡ್ರಿ ಅಂತ ಹೇಳಿ ಆದ್ರ ಹೋಗ್ಲಿಲ್ಲ. ಇನ್ನ ಮನ ಮುಂದೆ ಹೇಳ್ತೈತೆ ಅದು, ಜ್ಞಾನಿಗಳು ಹೋಗಂಗಿಲ್ಲ. ಹೇಳ್ತಾರ, ಐವರಿಂದ ಬಂದೆ ನೋಡಯ್ಯ, ಐವರಿಂದ ನಿಂದೆ ನೋಡಯ್ಯ, ಐವರು ತಮ್ಮ ತಮ್ಮ ಬಟ್ಟೆಯಲ್ಲಿ ಹೋದರು, ನಾನೊಬ್ಬನೇ ಉಳಿದೆನು ನಿನ್ನ ತಂಗಿಯಾಗಿ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇಶದ ರೈತರಾಗಿರುವಂತವರಿಗೆ ನಮಸ್ಕಾರ ಮಾಡುತ್ತಾ, ಅದೇ ರೀತಿ ದೇಶವನ್ನು ಕಾಯುತ್ತಿರುವಂತಹ ಸೈನಿಕರಿಗೂ ನನ್ನ ನಮಸ್ಕಾರ ಮಾಡುತ್ತಾ, ಸುಕ್ಷೇತ್ರ ಉಡಿಕೇರಿ ಗ್ರಾಮದಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಒಂದು ಇನ್ವೈಟ್ ಮಾಡಿದ್ರು. ಅದ್ರ ಸಂಬಂಧ ಎಲ್ಲ ಗುರು ಹಿರಿಯರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಹಾಗೂ ಎಲ್ಲರಿಗೂ ನನ್ನ ವಂದನೆಗಳು. ಇವತ್ತ ಅಜ್ಜಾರಿಗೆ ಒಂದು ಸಂತೋಷ ಸುದ್ದಿನೂ ಐತಿ, ಆಮ್ಯಾಗ ಅದೇ ರೀತಿ ಒಂದು ದುಃಖಕರ ಸುದ್ದಿ ಐತಿ. ಯಾಕಪ್ಪ ಅಂದ್ರ ಮೊದ್ಲ ಪ್ರವಚನ ಹೇಳ್ ಹೇಳ್ತಾರಪ್ಪ ಅಂದ್ರ ಎಲ್ಲರೂ ಪೂರ ಕೇಳ್ತಿದ್ರ, ನಮ್ಮೂರ ಪ್ರವಚನ ಐತಿ, ನೀವೆಲ್ಲಾರು ಬರ್ರಿ ಕೇಳೋಣ ಅಂತಂದ್ರ. ಈಗ ಅಕ್ಕಂದ್ರಗಿಂತ ಗಂಡ್ಮಕ್ಳು ಜಾಸ್ತಿ ಅದ ಪ್ರವಚನ ಕೇಳಾಕ, ಯಾರು ಅಕ್ಕಂದ್ರ ಇಲ್ಲಂಗಾಗೈತೆ. ಯಾಕಪ್ಪ ಅಂದ್ರ ಟಿವಿ ಬಂದ್ಬಿಟ್ಟ ಇವಾಗ.
ಧಾರಾವಾಹಿ ನೋಡೋದ್ ತಪ್ಪತೈತಿ ಈಗ ಅವ್ರು ಪ್ರವಚನ ಕೇಳಿದ್ರ. ಯಾಕೆ ಮೊದ್ಲು ಪ್ರವಚನ ಕೇಳ್ಕೊಂಡು ಹೋಗಿ ಸೊಸೆ ಸೊಸೆಯಾಗಿ ಹೇಳ್ತಿದ್ರ, ಪ್ರವಚನ ಹಂಗ ಹೇಳಿದ್ರ ಹಿಂಗ ಹೇಳಿದ್ರ. ಈಗ ಹಂಗಲ್ಲ, ಧಾರಾವಾಹಿ ನೋಡ್ಕಾರ ಬಡಾಡ ಅಂತಾರೆ ಈಗ ಸಸ್ಯಾರು ಹತ್ತಿಗಳು, ಹಂಗಾಗ್ಬಿಟ್ಟದ ಪರಿಸ್ಥಿತಿ. ಮತ್ತ ಇನ್ನೊಂದು ಖುಷಿ ವಿಷಯಪ್ಪ ಅಂದ್ರ, ಒಂದು ಸಂಸ್ಕೃತಿ ಆಯ್ತು, ಒಂದು ಜಾತ್ರೆ ಆಯ್ತು, ಏನೋ ಅಂದ್ರೆ ಒಂದು ಹಳ್ಳಿ ಸೊಬಗು ಬಾಳ ಐತಿ. ಯಾಕಂದ್ರ ಸಿಟಿ ಒಳಗ್ ನೋಡ್ಬೋದು ನೀವು, ಅವರು ನೌಕರಿ ಮಾಡ್ತಿರ್ತಾರ, ಯಾರನ್ನು ಹೊರಗಿನವ್ರು ಯಾರನ್ನೂ ಕರೆಯಂಗಿಲ್ಲ. ಹಳ್ಳಿ ಒಳಗ ಹಂಗಲ್ಲ, ಒಂದು ಜಾತ್ರೆ ಐತಪ್ಪ ಅಂದ್ರ ಸುತ್ತಮುತ್ತಲು ಇರ್ತಕ್ಕಂಥ ಅವ್ರ ರಿಲೇಷನ್ ಎಲ್ಲರನ್ನು ಕರಿಸ್ಕಾರ ಒಂದು ಅದ್ಭುತವಾಗಿ ಜಾತ್ರೆ ಮಾಡ್ತಾರ. ಅದೇ ರೀತಿಯಾಗಿ ನೀವು ನೋಡ್ಬೋದು, ಒಂದು ಜಾತ್ರೆ ಸೊಬಗು ಬರ್ಬೇಕಂದ್ರ ಕುಂಭಮೇಳ ಅದು ಆಚರಣೆ ಮಾಡಿರ್ತಾರೆ, ಕುಂಭಮೇಳದ ಹೊರಕ ಅಕ್ಕಂದ್ರಿಗೆ. ಮತ್ ಹಳ್ಳಿ ವಾತಾವರಣದಾಗ ಕುಂಭಮೇಳಕ್ಕ ಜನ ಜಾಸ್ತಿ ಕೊಡ್ತಾರ. ಅದೇ ರೀತಿಯಾಗಿ ಗುರುಗಳಿಗೆ ಹೇಳ್ಬೇಕಂದ್ರ ಸಿಟಿ ಒಳಗ ಒಬ್ಬೊಬ್ರಿಗೆ ಐದೈದು ರೂಪಾಯಿ ಕೊಟ್ಟು ಕುಂಭ ಹೊರ ಬಂದ್ರೆ ಯಾರು ಹೊರಕ್ ಬರಲ್ಲ. ಆದ್ರೆ ನಮ್ಮ ಹಳ್ಳಿ ಒಳಗ ಒಂದು ಅತ್ಯುತ್ತಮವಾದ ಕಲ್ಚರ್ ಐತಿ. ಮತ್ ಇದೇ ರೀತಿಯಾಗಿ ಒಂದು ಉಡಿಕೇರಿ ಗ್ರಾಮದವರು ಒಂದು ನನ್ನ ಕರಿಷ್ಕಾರ ಒಂದು ಸನ್ಮಾನ ಮಾಡಿದಾರ. ಅದೇ ರೀತಿಯಾಗಿ ಈ ಊರಿನ ಊರಿಂದ ನಮಗ ಬಹಳ ಅನುಕೂಲ ಐತಿ. ನಮ್ಮ ಅಂಗಡಿಗೆ ಬಂದು ಎಲ್ಲಾ ತರದ ವ್ಯಾಪಾರ ಮಾಡ್ತಾರ. ಅದೇ ರೀತಿಯಾಗಿ ಈ ಸುತ್ತಮುತ್ತ ಹಿರಿಯ ಹಿರಿಯರಿಗೂ, ಅದೇ ರೀತಿ ಉಡಿಗೇರಿಲಿರ್ತಕ್ಕಂಥ ಗ್ರಾಮಸ್ಥರಿಗೂ ಹಾಗೂ ನನ್ನ ಅಕ್ಕಂದ್ರಿಗೂ ಎಲ್ಲರಿಗೂ ನನ್ನ ವಂದನೆಗಳಿಂದ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕಾದ್ರ ಪ್ರತಿಯೊಂದು ಇಲ್ಲಂತಿ ನಾವು ಭಾರತ ನಿರ್ಮಾಣ ಮಾಡಾಕ ನಮ್ಮ ಉಡಿಕೇರಿಯ ಎಲ್ಲ ಮನೆತನಗಳ ಕೊಡುಗೆ ಬಹಳ ದೊಡ್ಡದು. ಯಾಕಂತಂದ್ರ ಬಹುತೇಕ ನನಗನ್ನಿಸ್ತತೆ, ನಾವ್ ಹೆಂಗ ಯಾವ ಮನಿಗೆ ಹೋಗ್ಯಾರ ಅಲ್ಲಿ ನಮ್ಮ ವಿದ್ಯಾರ್ಥಿಗಳೊಬ್ರು ಇರ್ತಾರಲ್ಲ, ನಾವ್ ಯಾವ ಮನಿ ಸುಮ್ನ ಯಾವ್ದು ಗೊತ್ತಾಗ್ಲಿ ಒಂದ್ ಮನಿ ಹೋಗ್ರು ಒಬ್ಬ ವಿದ್ಯಾರ್ಥಿ ಬರ್ರಿ ಸರ್ ಅಂತ. ಹಂಗ ಯಾವ ಮನಿ ಹೋಗ್ರನು ಒಬ್ರು ಸೈನಿಕರದ ಅದ ನಮ್ಮ ಉಡಿಕೇರಿಯ ದೊಡ್ಡ ಕೊಡುಗೆ ಅಂತ ಹೇಳಿ ನನಗನ್ನಿಸ್ತದ. ನಮ್ಮೆಲ್ಲರ ಇಲ್ಲಿ ತಂದೆ ತಾಯಿಯರ ಹೆಮ್ಮೆ. ಯಾಕಂತಂದ್ರ ನಮ್ಮ ದೇಶಕ್ಕ ಒಂದು ದೊಡ್ಡ ರೆಜಿಮೆಂಟ್ ಅನ್ನ ಕೊಟ್ಟತಿ ಉಡಿಕೇರಿ ಗ್ರಾಮ ಅಂದ್ರೂ ಅಡ್ಡಿ ಇಲ್ಲ. ಯಾಕಂತಂದ್ರ ಇಲ್ಲಿ ಒಂದು ಕೃಷಿ ಪರಿಸರ, ಇಲ್ಲಿರ್ತಕ್ಕಂಥ ಮಕ್ಕಳ ಒಂದು ಗಟ್ಟಿಗತನ, ಒಂದು ದುಡಿಮೆ ಸ್ವಭಾವ, ಅದನ್ನೆಲ್ಲ ನೋಡಿದ್ರ ಇದೊಂದು ದೊಡ್ಡ ರಾಷ್ಟ್ರ ನಿರ್ಮಾಣ ಮಾಡುವಂತ ಒಂದು ಹಳ್ಳಿ ಅಂತ ನನಗನ್ಸುತ್ತೆ. ಇನ್ನು ಮನುಷ್ಯನ ಜೀವನ ಸಾರ್ಥಕವಾಗ್ಬೇಕಾದ್ರ ಮನುಷ್ಯನಲ್ಲಿ ಕೆಲವೊಂದು ಜೀವನದ ಮೌಲ್ಯಗಳಿರ್ಬೇಕು. ಆ ಮೌಲ್ಯಗಳನ್ನ ಬಿಟ್ಟರ ನಾವು ಮನುಷ್ಯರನ್ನಾಗಂಗಿಲ್ಲ. ಇವತ್ತ ಮೌಲ್ಯಗಳನ್ನು ಬಿಟ್ಟಂತ ಸಮಾಜ, ಮೌಲ್ಯ ಬಿಡ ಬಿಟ್ಟಂತ ಮನೆತನ, ಮೌಲ್ಯಗಳನ್ನು ಬಿಟ್ಟಂತ ದೇಶ ಇವತ್ತ ಚೀತು ಅನಿಸ್ಕೊಳ್ಳುವಂತ ಪರಿಸ್ಥಿತಿ ಬಂದದ. ಇವತ್ತು ಎಲ್ಲಿ ಮೌಲ್ಯಗಳಿರ್ತಾವ, ಹಣ ಇರ್ಬೋದು ಇಲ್ಲದೆ ಇರ್ಬೋದು, ಅದು ಯಾವಾಗಿದ್ರು ಶ್ರೇಷ್ಠನ. ಒಂದು ದಿವಸ ಕಣ್ಣೀರಿನ ಕೋಡಿ ಹರಿದ ಯಾಕರೆ ಈ ಹಣ ಬಂತಪ್ಪ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ.